ಆತ್ಮೀಯರೇ, ವಂದನೆಗಳು. ನಾನು ನಿಮ್ಮೆದುರಿಗೆ ಚರ್ಚೆಗೆ ತಂದಂಥ ವಿಷಯ ವಸ್ತು ಏನು ಅಂತಂದರೆ, ನಮ್ಮ ನಾಡು, ನಮ್ಮ ಭಾಷೆ, ನಮ್ಮ ರಾಜ್ಯ, ನಮಗಿರಬೇಕಾದ ಹೆಮ್ಮೆ. ಈ ಮಾಲಿಕೆಯಲ್ಲಿ ಕರ್ನಾಟಕ ಎಂಬ ಹೆಸರಿನ ಮೂಲ ಎಂಬ ಅಂಶ ತಂದಿದ್ದೇನೆ. ಕರ್ನಾಟಕ ಎಂಬ ಹೆಸರಿನ ಮೂಲ ಕನ್ನಡ ಮಾತನಾಡುವ ಜನರು ಹೆಚ್ಚಾಗಿ ವಾಸಿಸುವ ಪ್ರದೇಶ ಅಥವಾ ಪ್ರದೇಶವನ್ನು ಸೂಚಿಸುತ್ತದೆ. ಕರ್ನಾಟಕ, ಕರ್ನಾಟಕ, ಕನ್ನಡ ಎಂಬ ಪದಗಳು ಒಂದು ಪ್ರದೇಶ ಮತ್ತು ಭಾಷೆಯನ್ನು ಸೂಚಿಸುತ್ತವೆ. ಕವಿರಾಜ ಮಾರ್ಗದಲ್ಲಿ ಕನ್ನಡ ಅತ್ಯಂತ ಹಳೆಯ ಸಾಹಿತ್ಯಿಕ ಪುರಾವೆಗಳು ಮತ್ತು ಅಂಡಯ್ಯನ ಕಬ್ಬಿಗರ ಕವನದಲ್ಲಿ ಕನ್ನಡ ಎಂಬ ಪದವನ್ನು ಪ್ರದೇಶವನ್ನು ಸೂಚಿಸುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಬಸವೇಶ್ವರನ ಮತ್ತು ನಿಜಗುಣ ಶಿವಯೋಗಿಗಳ ಕೃತಿಗಳಲ್ಲಿ ಇದು ಒಂದು ಜಾತಿಯನ್ನು ಸೂಚಿಸುತ್ತದೆ. ಆದಾಗ್ಯೂ ಈ ಪದವನ್ನು ಪ್ರಾಥಮಿಕವಾಗಿ ಒಂದು ಪ್ರದೇಶ ಮತ್ತು ಭಾಷೆಯನ್ನು ಸೂಚಿಸಲು ಬಳಸಲಾಗುತ್ತಿತ್ತು. ಇತಿಹಾಸಕಾರರು ಮತ್ತು ಕವಿಗಳು ಕರ್ನಾಟಕದ ಕೆಲವು ಭಾಗಗಳನ್ನು ಕುಂತಲ, ಬನವಾಸಿ ದೇಶ, ಮಹಿಷಿಕ ಎಂದು ಕರೆದಿದ್ದಾರೆ. ಕರ್ನಾಟಕದ ಶಬ್ದೋತ್ಪತ್ತಿಯನ್ನು ಚರ್ಚಿಸುವ ಹಲವಾರು ಸಿದ್ಧಾಂತಗಳಿವೆ. ಅವುಗಳಲ್ಲಿ ಮುಖ್ಯವಾದ ಕೆಲವುಗಳನ್ನು ಮಾತ್ರ ನಾವಿಲ್ಲಿ ಚರ್ಚಿಸೋಣ ಅಥವಾ ತಿಳಿಯೋಣ ಅಥವಾ ಅರಿಯೋಣ. ಡಾಕ್ಟರ್ ಎಸ್.ಬಿ. ಜೋಶಿಯವರ ಅಭಿಪ್ರಾಯದ ಪ್ರಕಾರ ಕರ್ನಾಟಕವು ಕಾನ್ ಅಥವಾ ಕಲ್ ಎಂಬ ಹೆಸರಿನಿಂದ ಹುಟ್ಟಿಕೊಂಡಿತು. ಕರ್ನಾಟಕವು ಕಾನ್ ಅಥವಾ ಕಲ್ ಎಂಬ ಹೆಸರಿನಿಂದ ಹುಟ್ಟಿಕೊಂಡಿತು. ಅವರು ಮಹಾರಾಷ್ಟ್ರ ಪ್ರಸ್ತುತ ಖಾಂಡೇಶ್ ಪ್ರದೇಶದಲ್ಲಿ ದೀರ್ಘಕಾಲದಿಂದ ನೆಲೆಸಿದ್ದ ದನಗಾಹಿಗಳ ಬುಡಕಟ್ಟು ಜನಾಂಗದವರಾಗಿದ್ದರು ಮತ್ತು ಅವರ ಕಾರಣದಿಂದಾಗಿ ಈ ಪ್ರದೇಶವನ್ನು ಕನ್ನಡ ಎಂದು ಕರೆಯಲಾಯಿತು. ಡಾಕ್ಟರ್ ಎಸ್.ಬಿ. ಜೋಶಿ ಅವರು ಹೇಳುವಂತೆ ಕನ್ನಡ ಜನರು ಒಂದು ಕಾಲದಲ್ಲಿ ವಿಂಧ್ಯ ಪರ್ವತದ ಉತ್ತರದಲ್ಲಿ ವಾಸಿಸುತ್ತಿದ್ದರು ಮತ್ತು ಸ್ಕಂದ ಪುರಾಣವು ಕರ್ನಾಟ ರಾಕ್ಷಸರನ್ನು ಪರ್ವತದ ದಕ್ಷಿಣಕ್ಕೆ ಓಡಿಸಿದ ಬಗ್ಗೆ ಹೇಳುತ್ತದೆ. ಎರಡನೇ ಸಿದ್ಧಾಂತ ಎಂದರೆ ಈ ಹೆಸರಿನ ಕಾರ್ ಪ್ಲಸ್ ನಾಡು ಕಪ್ಪು ಭೂಮಿ ಅಥವಾ ಕಪ್ಪು ಮಣ್ಣಿನ ಭೂಮಿಯಿಂದ ಬಂದಿದೆ. ಕರ್ನಾಟಕದ ಪ್ರಮುಖ ಭಾಗಗಳು ದಕ್ಕನ್ ಪ್ರಸ್ಥಭೂಮಿಯಲ್ಲಿವೆ, ಕಪ್ಪು ಮಣ್ಣಿನಿಂದ ತುಂಬಿವೆ ಎಂಬುದರಲ್ಲಿ ಸಂದೇಹವಿಲ್ಲ ಮತ್ತು ವಿವರಣೆಯ ಸಾಕಷ್ಟು ಮನವರಿಕೆಯಾಗುತ್ತದೆ. ಮತ್ತೊಂದು ಸಿದ್ಧಾಂತವು ಕರುನಾಡು ಎಂಬ ಹೆಸರಿನ ಮೂಲವನ್ನು ಹೊಂದಿದೆ ಎಂದು ಹೇಳುತ್ತದೆ. ಈ ಪದವನ್ನು ಪ್ರಾಚೀನ ಕಾಲದ ತಮಿಳು ಕೃತಿಗಳಾದ ಸಿಲಪ್ಪಾಧಿಕಾರಂ ಮತ್ತು ತೋಲ್ಕಾಪ್ಪಿಯಂ ಗಳಲ್ಲಿ ಬಳಸಲಾಗಿದೆ. ಅವರು ಈ ಭೂಮಿಯನ್ನು ಕರುನಾಟ್ ಎಂದು ಕರೆಯುತ್ತಾರೆ. ಅವರು ಈ ಭೂಮಿಯನ್ನು ಕರುನಾಟ್ ಎಂದು ಕರೆಯುತ್ತಾರೆ. ಈ ಸೂಕ್ತ ಹೆಸರನ್ನು ತಮಿಳರು ನೀಡಿದರು. ಅವರ ಪ್ರಕಾರ ಕರ್ನಾಟಕವು ಪೂರ್ವ ಘಟ್ಟಗಳ ಆಚೆಗಿನ ಪ್ರಸ್ಥಭೂಮಿಯಲ್ಲಿರುವ ದೊಡ್ಡ ಅಥವಾ ಎತ್ತರದ ಭೂಮಿಯಾಗಿದೆ. ಕರುನಾಟ್ ಅಥವಾ ಎತ್ತರದ ಭೂಮಿ ಎಂಬ ಪದವು ಸಂಸ್ಕೃತದಲ್ಲಿ ಪ್ರತಿಧ್ವನಿಸುತ್ತದೆ. ಮಹಾಭಾರತದ ಪುಣೆ ಆವೃತ್ತಿಯು ಕರ್ನಾಟಕಕ್ಕೆ ಬದಲಿಯಾಗಿ ಉನ್ನತ್ಯಕ್ಕ ಎಂಬ ಪದವನ್ನು ಬಳಸುತ್ತಾರೆ. ಮಹಾಕಾವ್ಯದ ಪುಣೆ ಆವೃತ್ತಿಯು ಕುಂಭಕೋಣಂ ಆವೃತ್ತಿಯಲ್ಲಿ ಕರ್ನಾಟಕ ಎಂಬ ಪದವನ್ನು ಬಳಸಿದ ಸ್ಥಳಗಳಲ್ಲಿ ಉನ್ನತ್ಯಕ್ಕ ಎಂಬ ಹೆಸರನ್ನು ಹೊಂದಿದೆ. ಹೀಗೆ ಕರ್ನಾಟಕವು ಕರುನಾಟ್ನಿಂದ ಬಂದಿದೆ ಎಂದು ತೋರುತ್ತದೆ. ಅಂದರೆ ಉನ್ನತ್ಯಕ ಅಥವಾ ಎತ್ತರ ಭೂಮಿ. ಉನ್ನತ್ಯಕ ಅಂದರೆ ಎತ್ತರ ಭೂಮಿ. ಅನಾದಿ ಕಾಲದಿಂದ ಕರ್ನಾಟಕದ ಅಸ್ತಿತ್ವದ ಪುರಾವೆಗಳು. ಕರ್ನಾಟಕವು ಇತಿಹಾಸ ಪೂರ್ವಕಾಲದ ಅನೇಕ ತಾಣಗಳನ್ನು ಹೊಂದಿದೆ. ಅವುಗಳಲ್ಲಿ ಹೆಚ್ಚಿನವು ಕೃಷ್ಣ, ಭೀಮಾ, ಮಲಪ್ರಭಾ, ಘಟಪ್ರಭಾ, ಕಾವೇರಿ, ಹೇಮಾವತಿ, ಶಿಂಷಾ, ತುಂಗಭದ್ರಾ, ಮಾಂಜ್ರಾ, ಪೆನ್ನಾರ್, ನೇತ್ರಾವತಿ ನದಿ ಕಣಿವೆಗಳಲ್ಲಿ ಮತ್ತು ಅವುಗಳ ಉಪನದಿಗಳಲ್ಲಿ ಹರಡಿಕೊಂಡಿವೆ. ಕರ್ನಾಟಕವು ಮಹಾಭಾರತದಲ್ಲಿ ಮತ್ತು ಶೂದ್ರಕನ ಮೃಚ್ಛಕಟಿಕ ಮತ್ತು ವರಾಹಮಿಹಿರನ ಬೃಹತ್ ಸಂಹಿತಾದಲ್ಲಿ ಉಲ್ಲೇಖವನ್ನು ಕಾಣುತ್ತೇವೆ ಮತ್ತು ಆದ್ದರಿಂದ ಕಳೆದ 2000 ವರ್ಷಗಳಿಂದ ಕರೆನ್ಸಿಯಲ್ಲಿ ಕಂಡುಬರುತ್ತದೆ. ಬಾದಾಮಿಯ ಚಾಲುಕ್ಯರ ಸೈನ್ಯವನ್ನು ಕರ್ನಾಟ ಬಲ ಎಂದು ಕರೆಯಲಾಗುತ್ತಿತ್ತು ಮತ್ತು 12ನೆಯ ಶತಮಾನದ ಜಾವದ ಶಾಸನವು ಕರ್ನಾಟಕದ ಬಗ್ಗೆ ಉಲ್ಲೇಖಿಸುತ್ತದೆ. ಮಾನ್ಯರೇ, ಇದು ಶಾಲೆಯಲ್ಲಿ ಅಭ್ಯಾಸ ಮಾಡುವ ಮಕ್ಕಳಿಗೆ ಅಷ್ಟೇ ಸೀಮಿತವಾಗಿಲ್ಲ ಈ ಜ್ಞಾನ. ಕರ್ನಾಟಕದಲ್ಲಿರುವ ನಾವು, ಕನ್ನಡ ನಾಡಿನ ಜನರಾದ ನಾವು, ಕರುನಾಡಿನ ಜನರಾದ ನಾವು ಪ್ರತಿಯೊಬ್ಬರೂ ನಾವು ಇದನ್ನು ಅರಿಯಲೇಬೇಕಾಗಿದೆ ಎಂದು. ಏಕೆಂದರೆ ನಮ್ಮ ಕನ್ನಡ ನಾಡಿನ ಬಗ್ಗೆ ಆಗಾಗ ಅನ್ಯರು ಏನೇನು ಹೇಳಿಕೆ ಕೊಡುತ್ತಿರುತ್ತಾರೆ. ಹಾಗಾಗಿ ಈ ಹೇಳಿಕೆಗಳೆಲ್ಲವೂ ನಮ್ಮ ಮನಸ್ಸಿನಲ್ಲಿ ಇದ್ದಲ್ಲಿ ನಾವು ಎಲ್ಲಿ ನಿಂತರೂ ಅಲ್ಲಿಯೇ ಪ್ರತಿಭಟಿಸಬಹುದಾಗಿದೆ. ಭಾರತದಲ್ಲಿ ಇತಿಹಾಸ ಪೂರ್ವ ಅಧ್ಯಯನಗಳು 1836ರಲ್ಲಿ ಬಳ್ಳಾರಿ ಪ್ರದೇಶದ ಬ್ರಿಟಿಷ್ ಅಧಿಕಾರಿ ಕ್ಯೂಬಲ್ಡ್ ಕುಪ್ಗಲ್ ಮತ್ತು ಕುಡಿತಿನಿಯಲ್ಲಿ ಬೂದಿ ದಿಬ್ಬಗಳನ್ನು ಕಂಡುಹಿಡಿಯುವುದರೊಂದಿಗೆ ಪ್ರಾರಂಭವಾದವು. ಕರ್ನಾಟಕದ ಹಳೆಯ ಶಿಲಾಯುಗ ಸಂಸ್ಕೃತಿ ಕೈಕೊಡಲಿ ಸಂಸ್ಕೃತಿ ಆಫ್ರಿಕಾದಲ್ಲಿ ಅಸ್ತಿತ್ವದಲ್ಲಿದ್ದ ಸಂಸ್ಕೃತಿಯೊಂದಿಗೆ ಅನುಕೂಲಕರವಾಗಿ ಹೋಲಿಕೆಯಾಗುತ್ತದೆ ಮತ್ತು ಉತ್ತರ ಭಾರತದಲ್ಲಿ ಚಾಲ್ತಿಯಲ್ಲಿದ್ದ ಇತಿಹಾಸ ಪೂರ್ವ ಸಂಸ್ಕೃತಿಯಿಂದ ಸಾಕಷ್ಟು ಭಿನ್ನವಾಗಿದೆ. ರಾಗಿ ಧಾನ್ಯವು ಸಾಮಾನ್ಯವಾಗಿ ಆಫ್ರಿಕಾ ಮತ್ತು ಕರ್ನಾಟಕದ ಇತಿಹಾಸ ಪೂರ್ವ ತಾಣಗಳಲ್ಲಿ ಕಂಡುಬರುತ್ತದೆ. ಕರ್ನಾಟಕದ ಆರಂಭಿಕ ನಿವಾಸಿಗಳು ಕಬ್ಬಿಣದ ಬಳಕೆಯನ್ನು ಉತ್ತರ ಭಾರತದ ಜನರಿಗಿಂತ ಬಹಳ ಹಿಂದೆ ತಿಳಿದಿದ್ದರು. ಸುಮಾರು ಕ್ರಿಸ್ತಪೂರ್ವ 1500ಕ್ಕೆ ಸೇರಿದ ಕಬ್ಬಿಣದ ಆಯುಧಗಳು ಮತ್ತು ಉಪಕರಣಗಳು ಹಿರೇಕೆರೂರು ತಾಲೂಕಿನ ಹಳ್ಳೂರಿನಲ್ಲಿ ಪತ್ತೆಯಾಗಿವೆ. ಹಾವೇರಿ ಜಿಲ್ಲೆಯವರು ಇದಕ್ಕೆ ಪೂರಕವಾಗಿದ್ದಾರೆ.
ಉದಾಹರಣೆಗೆ ಹುಣಸಗಿ, ಗುಲ್ಬಾಲ್, ಕುಲದೇವನಹಳ್ಳಿ, ತೆಗ್ಗಿನಹಳ್ಳಿ, ಬೂದಿಹಾಳ್, ಪಿಕ್ಲಿಹಾಳ್, ಕಿಬ್ಬನಹಳ್ಳಿ, ನಿಟ್ಟೂರು, ಅನಗವಾಡಿ, ಕಲಾದಗಿ, ಕ್ಯಾದ, ನ್ಯಾಮತಿ. ದಾವಣಗೆರೆ ಜಿಲ್ಲೆಯಲ್ಲಿರುವಂಥ ಒಂದು ತಾಲೂಕಿನ ಸ್ಥಳ ನ್ಯಾಮತಿ. ಹಿಂದೆ ಇದಕ್ಕೆ ಹೈಮಾವತಿ ಎಂದು ಕರೆಯುತ್ತಿದ್ದರು. ಬಾಳೆಹೊನ್ನೂರು ಮತ್ತು ಉಪ್ಪಿನ ಅಂಗಡಿ ಕೆಳ ಪೂರ್ವ ಶಿಲಾಯುಗ ಸಂಸ್ಕೃತಿಗೆ ಸೇರಿದ ನೆಲೆಗಳಾಗಿವೆ. ಹೆರಕಲ್, ತಮ್ಮಿನಹಾಳ, ಸಾವಳಗಿ, ಸಾಲ್ವಡಗಿ, ಮೆಣಸಗಿ, ಪಟ್ಟದಕಲ್ಲು, ವಜ್ಜಲ, ನಾರಾವಿ ಮತ್ತು ತಲಕಾಡು ಮಧ್ಯ ಪೂರ್ವ ಶಿಲಾಯುಗ ಸಂಸ್ಕೃತಿಗೆ ಸೇರಿದ ಸ್ಥಳಗಳು. ಕೋಬಳ್ಳಿ, ಇಂಗಳೇಶ್ವರ, ಯಾದವಾಡ, ಮರಳಬಾವಿ ಇವು ಮೇಲಿನ ಪೂರ್ವ ಶಿಲಾಯುಗ ಸಂಸ್ಕೃತಿಗೆ ಸೇರಿದ ಸ್ಥಳಗಳಾಗಿವೆ. ಬೇಗಾಂಪುರ, ವನಮಾಪುರಹಳ್ಳಿ, ಹಿಂಗಣಿ, ಇಂಗಳೇಶ್ವರ, ತಮ್ಮಿನಿಹಾಳ, ಶೃಂಗೇರಿ ಮಧ್ಯ ಶಿಲಾಯುಗದ ಸಂಸ್ಕೃತಿಗೆ ಸ್ಥಳಗಳಾಗಿವೆ. ಉತ್ತನೂರು ನವಶಿಲಾಯುಗ ಮತ್ತು ಚಾಲ್ಕೋಲಿಥಿಕ್ ಸಂಸ್ಕೃತಿಗೆ ಸೇರಿದ ಸ್ಥಳಗಳಾಗಿವೆ. ಐಹೊಳೆ, ಮಸ್ಕಿ, ಬನಹಳ್ಳಿ, ಬಡಗ, ಕಜೆಹಾರು, ಬೇಲೂರು, ಬೋರ್ಕಟ್ಟೆ, ಕೋಣಾಜೆ, ಕಕ್ಕುಂಜೆ, ವಡ್ಡರ್ಸೆ ಮತ್ತು ಹಳ್ಳಿಂಗಳ ಬೃಹತ್ ಶಿಲಾಯುಗದ ಸಂಸ್ಕೃತಿಗೆ ಸೇರಿದ ಸ್ಥಳಗಳಾಗಿವೆ. ಈಗ ಮೂಲ ಇತಿಹಾಸಕ್ಕೆ ಬಂದಿದ್ದೇ ಆದರೆ ಬ್ರಹ್ಮಗಿರಿ, ಚಂದ್ರಬಳ್ಳಿ, ಮಸ್ಕಿ, ಸಂಗನಕಲ್ಲು, ಪಿಕ್ಲಿಹಾಳ, ಬನವಾಸಿ, ಹಳ್ಳೂರು, ಟಿ ನರಸೀಪುರ, ವಡಗಾವಿ ಮಾಧವಪುರ, ಬನಹಳ್ಳಿ, ಸನ್ನತಿ ಮುಂತಾದ ಸ್ಥಳಗಳು ಕ್ರಿಸ್ತಪೂರ್ವ 3ನೇ ಶತಮಾನದಿಂದ ಕ್ರಿಸ್ತ ಶಕ 1ನೇ ಶತಮಾನದವರೆಗೆ ಆರಂಭಿಕ ಅಥವಾ ಐತಿಹಾಸಿಕ ಅವಧಿಯ ಸಮೃದ್ಧ ಅವಶೇಷಗಳು ನೀಡಿವೆ. ಈಗ ಐತಿಹಾಸಿಕ ಅವಧಿ ನೋಡಿದಾಗ ಫಸ್ಟಿಗೆ ಮೌರ್ಯರನ್ನು ನೋಡೋಣ. ಕರ್ನಾಟಕದ ಕೆಲವು ಭಾಗಗಳು ನಂದರು ಮೌರ್ಯರ ಆಳ್ವಿಕೆಯನ್ನು ಅನುಭವಿಸಿದವು ಎಂದು ಇತಿಹಾಸಕಾರರು ನಂಬುತ್ತಾರೆ. ಮೌರ್ಯ ರಾಜ ಚಂದ್ರಗುಪ್ತ ಶ್ರವಣಬೆಳಗೊಳಕ್ಕೆ ಭೇಟಿ ನೀಡಿ ಅಲ್ಲಿ ಕೊನೆಯ ವರ್ಷಗಳನ್ನು ಕಳೆದನೆಂದು ಹೇಳಲಾಗುತ್ತದೆ. ಕರ್ನಾಟಕದಲ್ಲಿ ಇದುವರೆಗೂ ದೊರೆತಿರುವ ಅಶೋಕನ 14 ಶಿಲಾಶಾಸನಗಳಲ್ಲಿ 10 ಸಣ್ಣ ಶಾಸನಗಳು ಬಳ್ಳಾರಿ ಜಿಲ್ಲೆಯ ನಿಟ್ಟೂರು, ಉದಯಗೊಳ್ಳ, ತಲಾ 2 ರಾಯಚೂರು ಜಿಲ್ಲೆಯ ಮಸ್ಕಿ, 1 ಕೊಪ್ಪಳ ಜಿಲ್ಲೆಯ ಗವಿಮಠ ಮತ್ತು ಪಾಲ್ಕಿಗುಂಡುಗಳಲ್ಲಿ ತಲಾ 1, ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ, ಜಟಿಂಗರಾಮೇಶ್ವರ ಮತ್ತು ಸಿದ್ದಾಪುರದಲ್ಲಿ 1 ಶಾಸನಗಳು ಮತ್ತು 4 ಪ್ರಮುಖ ಶಾಸನಗಳಾಗಿವೆ. ಕಲಬುರಗಿ ಜಿಲ್ಲೆಯ ಸನ್ನತಿಯಲ್ಲಿ ಪತ್ತೆಯಾದ 13 ಮತ್ತು 14ನೇ ಶಾಸನಗಳು ಶಿಲಾಶಾಸನಗಳಾಗಿವೆ. ಕುತೂಹಲಕರ ಸಂಗತಿ ಎಂದರೆ ಚಕ್ರವರ್ತಿ ಅಶೋಕ ವೈಯಕ್ತಿಕ ಹೆಸರು ಮೊದಲ ಬಾರಿಗೆ ಅವನ ಮಸ್ಕಿ ಸಣ್ಣ ಶಿಲಾಶಾಸನದಲ್ಲಿ ಕಂಡುಬರುತ್ತದೆ. ಇದು ತುಂಬ ಅದ್ಭುತ. ಇದರಲ್ಲಿ ಅವನ ಪರಿಚಿತ ಉಪನಾಮ ದೇವನಾಂ ಪ್ರಿಯ ಪಿಯಾದಸಿ ಅಂದರೆ ಪ್ರಿಯಾದರ್ಶಿ, ಜೊತೆಗೆ ಅವನ ವೈಯಕ್ತಿಕ ಹೆಸರು ಅಶೋಕ ಸಹ ಕಂಡುಬರುತ್ತದೆ. ಆದ್ದರಿಂದ ಅವನ ಮಸ್ಕಿ ಶಾಸನವು ಅವನ ಎಲ್ಲ ರಾಜಶಾಸನಗಳಲ್ಲಿ ವಿಶಿಷ್ಟ ಸ್ಥಾನವನ್ನು ಹೊಂದಿದೆ. ಮೇಲಿನ ಶಾಸನಗಳಲ್ಲಿ ಬಳಸಲಾದ ಭಾಷೆ ಪ್ರಾಕೃತ ಮತ್ತು ಅದರಲ್ಲಿ ಬಳಸಲಾದ ಲಿಪಿ ಬ್ರಾಹ್ಮಿಯಾಗಿತ್ತು.
ಶಾತವಾಹನರು ನೋಡೋಣ. ಕ್ರಿಸ್ತಪೂರ್ವ 30ರಿಂದ ಕ್ರಿಸ್ತಶಕ 230ರ ನಡುವೆ ಆಳಿದ ಶತವಾಹನರು ಮಹಾರಾಷ್ಟ್ರದ ಪೈಥನ ಅಥವಾ ಪ್ರತಿಷ್ಠಾನ ತಮ್ಮ ರಾಜಧಾನಿಯನ್ನು ಹೊಂದಿದೆ. ಅವರ ಸಾಮ್ರಾಜ್ಯವು ಉತ್ತರ ಕರ್ನಾಟಕದ ವಿಸ್ತಾರವಾದ ಪ್ರದೇಶವನ್ನು ಒಳಗೊಂಡಿತ್ತು ಮತ್ತು ಕೆಲವು ವಿದ್ವಾಂಸರು ಈ ರಾಜವಂಶವು ಕರ್ನಾಟಕದಿಂದ ಬಂದಿದೆ ಎಂದು ವಾದಿಸುತ್ತಾರೆ, ಏಕೆಂದರೆ ಆರಂಭಿಕ ಕಾಲದಲ್ಲಿ ಆಧುನಿಕ ಧಾರವಾಡ ಮತ್ತು ಬಳ್ಳಾರಿ ಜಿಲ್ಲೆಗಳ ಪ್ರದೇಶವನ್ನು ಶಾತವಾಹನಿಯರ ಶಾತವಾಹನ ಪ್ರದೇಶ ಎಂದು ಕರೆಯಲಾಗುತ್ತಿತ್ತು. ಕದಂಬರು ನೋಡೋಣ. ಕ್ರಿಸ್ತಪೂರ್ವ ಶಕ 345ರಲ್ಲಿ ಬಂಧುಸೇನನ ಮಗನಾದ ಮಯೂರವರ್ಮ ಕದಂಬ ರಾಜವಂಶವನ್ನು ಸ್ಥಾಪಿಸಿದನು. ನೋಡಿ, ಬಂಧುಸೇನನ ಮಗ ಮಯೂರವರ್ಮ. ಅವರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಪ್ರಸಿದ್ಧ ತಾಳಗುಂದ ಅಗ್ರಹಾರ ಧಾರ್ಮಿಕ ಮತ್ತು ಶೈಕ್ಷಣಿಕ ಅನ್ವೇಷಣೆಗಳಲ್ಲಿ ತೊಡಗಿರುವ ವಿದ್ವಾಂಸ ಬ್ರಾಹ್ಮಣರು ವಸಾಹತುವಾಗಿತ್ತು. ಬ್ರಾಹ್ಮಣ ವಿದ್ಯಾರ್ಥಿಯಾಗಿದ್ದನು. ಅವರು ಕ್ರಿಸ್ತಶಕ 540ರವರೆಗೆ ಕರುನಾಡನ್ನು ಆಳಿದರು. ಕ್ರಿಸ್ತಶಕ 540ರಲ್ಲಿ ಬಾದಾಮಿಯ ಚಾಲುಕ್ಯರು ಕದಂಬರನ್ನು ಸಿಂಹಾಸನಾರೋಹಣ ಮಾಡಿದರು ಮತ್ತು ನಂತರದ ಹಂತಗಳಲ್ಲಿ ಕದಂಬ ಕುಟುಂಬದ ಎರಡು ಶಾಖೆಗಳು, ಒಂದು ಹಾನಗಲ್ ಮತ್ತೊಂದು ಗೋವಾದಿಂದ ಮಧ್ಯಕಾಲೀನ ಅವಧಿಯಲ್ಲಿ ಕಲ್ಯಾಣ ಚಾಲುಕ್ಯರ ಅಧೀನರಾಗಿ ಆಳ್ವಿಕೆ ನಡೆಸಿದರು. ಬಾದಾಮಿ ಚಾಲುಕ್ಯರು. ಬಾದಾಮಿ ಚಾಲುಕ್ಯರು ಶಾಸನಗಳಲ್ಲಿ ವಾತಾಪಿ ಎಂದೇ ಕರೆಯುತ್ತಾರೆ. ಕ್ರಿಸ್ತಶಕ 540ರಿಂದ 757 ಇಡೀ ಕರ್ನಾಟಕವನ್ನೇ ಒಂದೇ ಆಡಳಿತದ ಅಡಿಯಲ್ಲಿ ತಂದವರು ಬಾದಾಮಿ ಚಾಲುಕ್ಯರು. ಕಲೆ, ವಾಸ್ತುಶಿಲ್ಪ ಕ್ಷೇತ್ರದಲ್ಲಿ ಅವರ ಕೊಡುಗೆಗಳಿಂದಾಗಿ ಅವರು ಅಮರರಾಗಿದ್ದಾರೆ. ಈಗ ಆಳುಪಾರು. ಆಳುಪರು ಕರಾವಳಿ ಕರ್ನಾಟಕದ ದಕ್ಷಿಣ ಭಾಗವನ್ನು ಆಳಿದ ಮೊದಲಿಗರು. ತಮ್ಮನ್ನು ಸೋಮವಂಶಜರು ಮತ್ತು ಮೀನಲಾಂಛನದ ಒಡೆಯರು ಎಂದು ಕರೆದುಕೊಂಡರು. ಎರಡನೇ ಶತಮಾನದಿಂದ 14ನೇ ಶತಮಾನದವರೆಗೆ ರಾಜ್ಯವನ್ನು ಆಳಿದರು. ಮೈಸೂರಿನ ಗಂಗರು ಕ್ರಿಸ್ತಶಕ 350ರಲ್ಲಿ ಕೋಲಾರದಿಂದ ತಮ್ಮ ಆಳ್ವಿಕೆಯನ್ನು ಪ್ರಾರಂಭಿಸಿದಂತೆ ತೋರುತ್ತದೆ ಮತ್ತು ನಂತರ ಅವರ ರಾಜಧಾನಿ ತಲಕಾಡು ಸ್ಥಳಾಂತರಗೊಂಡಂತೆ ತೋರುತ್ತದೆ. ಆನೆ ಅವರ ರಾಜ ಲಾಂಛನವಾಗಿತ್ತು. ಬಾದಾಮಿ ಚಾಲುಕ್ಯರು ಆಗಮನದವರೆಗೂ ಅವರು ಬಹುತೇಕ ಸಾರ್ವಭೌಮ ಶಕ್ತಿಯಾಗಿದ್ದರು. ರಾಷ್ಟ್ರಕೂಟರು. ಮಳಖೇಡ್ನ ರಾಷ್ಟ್ರಕೂಟರು ಕ್ರಿಸ್ತಶಕ 753ರಿಂದ ಕ್ರಿಸ್ತಶಕ 973ರವರೆಗೆ ಆಳಲು ಪ್ರಾರಂಭಿಸಿದರು. ಇದರ ಸ್ಥಾಪಕ ದಂತಿದುರ್ಗ. ಆ ದಿನಗಳಲ್ಲಿ ಅಜೇಯರು ಎಂದು ವರ್ಣಿಸಲ್ಪಟ್ಟ ಚಾಲುಕ್ಯರ ಕರ್ನಾಟ ಬಲ ಸೋಲಿಸುವ ಮೂಲಕ ಅವರು ಇದನ್ನು ಮಾಡಿದರು ಎಂದು ಅವರು ಹೇಳುತ್ತಾರೆ. ಕಲ್ಯಾಣದ ಚಾಲುಕ್ಯರು. ಕಬ್ಬಿಣದ ಕಲ್ಯಾಣದ ಚಾಲುಕ್ಯರು 973ರಿಂದ 1183ರ ಬಾದಾಮಿ ಚಾಲುಕ್ಯರ ವಂಶಸ್ಥರೆಂದು ಹೇಳುತ್ತಾರೆ. 973ರಲ್ಲಿ ರಾಷ್ಟ್ರಕೂಟವನ್ನು ಪದಚ್ಯುತಗೊಳಿಸಿದರು ಮತ್ತು ಈ ರಾಜವಂಶದ ಮೊದಲ ಆಡಳಿತಗಾರ ಎರಡನೇ ತೈಲಪ್ಪ.
ತ್ರೈಲೋಕ್ಯ ಮಲ್ಲ ಎಂಬ ಬಿರುದು ಅವನಿಗಿತ್ತು. ನಂತರ ಚೋಳರ ಆಡಳಿತಗಾರನಾದ ಉತ್ತಮ ಮತ್ತು ಒಂದನೇ ರಾಜರಾಜನನ್ನು ಸೋಲಿಸಿದರು ಮತ್ತು ಧಾರಾದ ಪರಮಾರ ಮುಂಜನನ್ನು ಸಹ ಕೊಂದರು. ಧನ್ಯವಾದಗಳು ಆತ್ಮೀಯರೇ. ಕರ್ನಾಟಕದ ಮೂಲದ ಬಗ್ಗೆ ಮೊದಲ ಸಂಚಿಕೆಯನ್ನು ನಾನು ನಿಮ್ಗೆ ಹೇಳಿದ್ದೇನೆ. ಅದರ ಮೂಲ ಹೇಗಿತ್ತು, ಎಂತಿತ್ತು ಅಂಥೇಳಿ ಸುಮಾರು 8 ರಾಜವಂಶಗಳ ಇಲ್ಲಿ ಆಳ್ವಿಕೆ ನಡೆಸಿದಂಥ ಬಗ್ಗೆ ಹೇಳಿದ್ದೇನೆ. ಕರ್ನಾಟಕದ ಮೂಲದ ವಿಷಯನ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನೋಡೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ. ತಾವು ನೋಡಿ, ತಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೊನೆಗೆ ನಿರಾಶರಾಗಬೇಡಿ. ಜೈ ಹಿಂದ್.